Hi friends, welcome to A V Shetty channel. ಈಗೊಂದು ಲೇಟೆಸ್ಟ್ ಅಪ್ಡೇಟ್ ಈಗ ತಾನೇ ಹೊರಬಿದ್ದಿದೆ. ಅದೇನಂತಂದರೆ, ನವೋದಯ ಪ್ರವೇಶ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತೈದು ಆರನೇ ತರಗತಿಯ ಕಟ್ ಆಫ್ ಅಂಕಗಳು ಪ್ರಕಟಗೊಂಡಿವೆ ಫ್ರೆಂಡ್ಸ್. ಸೊ ನಾವೀಗ ಏನು ಮಾಡಬೇಕು ಅಂತಂದರೆ, ಕಟ್ ಆಫ್ ಮಾರ್ಕ್ಸ್ ಲಿಸ್ಟ್ ನಿಮಗೆ ನೋಡಬೇಕಾಗಿತ್ತು ಅಂತಂದರೆ, ಅದು ಹದಿನೆಂಟು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಬರೆದ ನವೋದಯ ಎಕ್ಸಾಮ್ನ ಎಂಟ್ರೆನ್ಸ್ ಎಕ್ಸಾಮ್ನ ಕಟ್ ಆಫ್ ಮಾರ್ಕ್ಸ್ಗಳನ್ನು ನಿಮಗೀಗ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನೀವು ಏನಂತಂದರೆ, ಅರ್ಹತಾ ಪರೀಕ್ಷೆಯನ್ನು ಬರೆದಿದ್ದು ಅದರಲ್ಲಿ ನೀವು ತೆಗೆದುಕೊಂಡ ಅಂಕಗಳು ನೀವು ಈಗಾಗಲೇ ನೋಡ್ಕೊಂಡಿರ್ತೀರಿ. ಅದನ್ನು ಟ್ಯಾಲಿ ಮಾಡಿಕೊಂಡು ಅರ್ಹತಾ ಪರೀಕ್ಷೆಯಲ್ಲಿ ನೀವು ಎಲಿಜಿಬಲ್ ಆಗಿದ್ದೀರಾ, ಕಟ್ ಆಫ್ ಮಾರ್ಕ್ಸಲ್ಲಿ ನೀವು ಇನ್ ಆಗಿದ್ದೀರಾ ಅನ್ನೋದನ್ನು ಇದರಲ್ಲಿ ನೀವು ನೋಡ್ಕೋಬೋದು. ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಕಟ್ ಆಫ್ ಮಾರ್ಕ್ಸ್ ಮತ್ತು ಕ್ಯಾಟಗರಿ ವೈಸ್ ಎಲ್ಲ ಡಿವಿಷನ್ ಆಗಿ ಕೊಟ್ಟಿರುವಂಥ ಲಿಸ್ಟ್ನ ನಾನು ನಿಮಗೆ ತೋರಿಸ್ತೀನಿ. ಅದನ್ನು ಸ್ಕ್ರೀನ್ಶಾಟ್ ತೆಕ್ಕೊಂಡು ನಿಮ್ಮ ಎಲಿಜಿಬಿಲಿಟಿಯನ್ನು ಚೆಕ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಓಕೆ, ಕಮ.